ವ್ಯಾಖ್ಯಾಮುದ್ರಾಂ ಕರಸರಸಿಜೈಃ ಪುಸ್ತಕಂ ಶಂಖಚಕ್ರೆ ಬಿಭ್ರದ್ಭಿನ್ನಸ್ಫಟಿಕರುಚಿರೇ ಪುಂಡರೀಕೆ ನಿಷಣ್ಣಃ ಅಮಲಾನಶ್ರೀರಮೃತವಿಶದೈರಂಶಭಿಪ್ಲಾವಯನ ಮಾಮಾವಿರ್ಭೂಯಾತ್ ಅನಘಮಹಿಮಾ ಮಾನಸ್ವೇವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾವನಿಮಗಾಹ ನಮಃ ಸ್ವಾಮಿನ್ ರಾಮಪ್ರಿಯತಮನಮನ್ ಗುರುಗುಣ ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್ನಮಃ ಶ್ರೀಮನ್ಮಧ್ವಪ್ರದಿಶ ಸುದೃಶನ್ನೋ ಜಯ ಜಯ ಶ್ರೀ ಗುರುಭ್ಯೋ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಸರ್ವವಿಘ್ನಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ವಕ್ರತುಂಡಮಹಾಕಾಯ ಬಾಲಸೂರ್ಯಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಣೇಶ ಹಬ್ಬದ ಶುಭಾಶಯಗಳೊಂದಿಗೆ ಇವತ್ತು ಗಣೇಶನ ಕೆಲವು ಚಿಂತನೆಗಳನ್ನು ಒಂದು ದೃಷ್ಟಿಯಿಂದ ಮಹಿತೋಷ ಹೇಳಿಕೊಂಡಂತೆ ಒಂದು ಹೊತ್ತಗೆ ಒಂದು ಪುಸ್ತಕ ಗಣೇಶ ಸಮೀಕ್ಷೆ ಈಗ ಒಂದು ವಾರದ ಕೆಳಗೂ ಇಲ್ಲ, ನಾಲ್ಕು ದಿನದಲ್ಲಿ ತಯಾರಾದ ಹೊತ್ತಗೆ ಎಂಬತ್ತೊಂದು ಪುಟದ ಪುಸ್ತಕ ತಮ್ಮ ಮುಂದೆ ಶ್ರೀಪಾದರ ಸನ್ನಿಧಿಯಲ್ಲಿ ಅವರಿಂದ ಸಮರ್ಪಿತವಾಗ್ತಾ ಇದೆ. ಹಾಗಾಗಿ ಸಮಯದ ಅವಕಾಶ ಅಂದು ನಾಲ್ಕು ಗಂಟೆಯ ಚಿಂತನೆ, ಒಂದು ಎರಡು ಗಂಟೆ ಒಳಗೆ ಕಂಪ್ರೆಸ್ ಮಾಡಿದ ಅನುಸಂಧಾನ. ಹಾಗಾಗಿ ಸ್ವಲ್ಪ ವೇಗವಾಗಿ ಸ್ಲೈಡ್ಸ್ ಮೂವ್ ಆಗ್ತದೆ. ಆದರೆ ಮುಂದೆ ಜನಕ್ಕೆ ಅದು ಹಗುರವಾಗಿ ಸಿಗುವುದರಿಂದ ಯಾವತ್ತೂ ಅದರ ಚಿಂತನೆ ಲಾಭ ಆಗ್ತದೆ ಅಂತ ಹೇಳುತ್ತಾ ಆರಂಭವನ್ನೇ ನೇರ ಮಾಡುತ್ತಾ ಇದ್ದೇನೆ. ಶುಕ್ಲಾಂ ಭರಧರಂ ವಿಷ್ಣುಂ. ನೆಕ್ಸ್ಟ್. ನೀವು ಕೇಳಿಕೊಳ್ಳುವಂತೆ ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತೆ. ಬ್ಯಾಕ್. ಈ ಶ್ಲೋಕ ಇದು ಪದ್ಮಪುರಾಣದ್ದು ಅಂತ ಹೇಳಿ ಅಪ್ಪಯ್ಯ ದೀಕ್ಷಿತರು ಹೇಳಿಕೊಂಡಿದ್ದಾರೆ. ಇವತ್ತು ನಾವು ಶುಕ್ಲಾಂಬರಧರಂ ವಿಷ್ಣು ಎನ್ನುವುದನ್ನು ಗಣಪತಿಗೆ ಅಂತ ಹೇಳಿಕೊಂಡು ಕೆಲವರೆಲ್ಲ ವಾದ ಮಾಡುತ್ತಾರೆ. ಅಲ್ಲಿ ವಿಷ್ಣು ಶಬ್ದ ಇದೆ, ಹರಿಶಬ್ದ ಎಲ್ಲ ಇದೆ. ಆದರೂ ದೇವರು ಅಂದರೆ ಪೀತಾಂಬರ ಅಲ್ವಾ, ಶುಕ್ಲಾಂಬರ ಹೇಗೆ ಅಂತ ಗಲಾಟೆ ಮಾಡಿಕೊಂಡು, ಅಲ್ಲ ಗಣಪತಿ ಆದರೂ ಶುಕ್ಲಾಂಬರವ, ಗಲಾಟೆ ಮಾಡುವವರಿಗೆ ಎರಡು ಒಂದೇ, ಗಲಾಟೆಗೆ ವಸ್ತು ಇದ್ದರೆ ಸರಿ ಅಂತ. ಹಾಗಾಗಿ ಶುಕ್ಲಾಂಬರಧರಂ ವಿಷ್ಣು ಎನ್ನುವುದು ಅಪ್ಪಯ್ಯ ದೀಕ್ಷಿತರ ಕಾಲದಲ್ಲಿಯೇ ಅದು ಪದ್ಮಪುರಾಣದ್ದು, ಶಿವರಾಘವ ಸಂವಾದದ್ದು, ಅದು ವಿಷ್ಣುವಿನ ಚಿಂತನೆ ಮಾಡಿದ್ದು. ಯಾಕೆ ಬಿಳಿ ಕೇಳಿದರೆ ಅದು ಶ್ವೇತದ್ವೀಪದ ಚಿಂತನೆಯಲ್ಲಿ ಬಂದದ್ದು ಅಂತ ಅಧಿಕೃತವಾದ ನೋಟ್ಸ್ ಕೊಡ್ತಾರೆ.
ವಾದಿರಾಜರ ಕಾಲದಲ್ಲಿ ಈ ಶ್ಲೋಕವನ್ನು ಎತ್ತಿಕೊಂಡವರು ಅದರ ಅರ್ಥಛಾಯೆಯಲ್ಲಿ ತನ್ನ ವ್ಯಾಖ್ಯಾನದಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಮೊತ್ತ ಮೊದಲ ಬಾರಿಗೆ ವಿಘ್ನ ನಿವೃತ್ತಿಗೊಳಿಸುವ ಯಾರು ಕೇಳಿದರೆ ವಿನಾಯಕನ ಒಳಗಿರುವ ವಿಶ್ವನಾಮಕನಾದ ಭಗವಂತನಿಗೆ ಮಣಿಯುತ್ತೇನೆ ಎನ್ನುವ ನೆಲೆಯಲ್ಲಿ ವಿಷ್ಣು ಮಂತ್ರ ಪ್ರವೇಶ ಮಾಡಿದ ವಿಶ್ವ. ಹಾಗಾಗಿ ಪಕ್ಕದಲ್ಲಿರತಕ್ಕಂಥ ಮೂರ್ತಿಯ ಸ್ವಲ್ಪ ಗಮನ ಕೊಟ್ಟರೆ ನೀವು ಆನೆಯ ಮೋರೆ ಮಧ್ಯದಲ್ಲಿ ಕಾಣುತ್ತದೆ. ಅತ್ತ ಇತ್ತ ಒಟ್ಟು ಸೇರಿಸಿಕೊಂಡಾಗ ಒಂಬತ್ತು ಒಂಬತ್ತು ಹದಿನೆಂಟು ಮೋರೆ ಇದೆ. ಹಾಗಾಗಿ ಹದಿನೆಂಟನೆಯ ಕಕ್ಷೆಯವನ ಚಿಂತನೆಯಲ್ಲಿ ಇದು ಹದಿನೆಂಟು ಮೋರೆ ಅಕ್ಕಪಕ್ಕದ್ದು, ನಡುವೆ ಗಣಪತಿಯ ಆನೆಯ ಮೋರೆ. ಇದು ಗಣಪತಿ ಉಪಾಸನೆ ಮಾಡತಕ್ಕಂಥ ಭಗವಂತನ ರೂಪ ಇದು. ಇದು ಏಕೆ ಏನು ಎನ್ನುವುದನ್ನು ನಾನು ಮುಂದಿನ ಸ್ಲೈಡಲ್ಲಿ ಚಿಂತನೆಯಲ್ಲಿ ತರ್ತೇನೆ. ವಾಸ್ತವವಾಗಿ ಇವನನ್ನು ವಿಶ್ವ ಅಂತ ಕರೀತಾರೆ. ಇದು ನಿನ್ನೆ ತಾನೇ ನಮಗೆ ಪ್ರತ್ಯಕ್ಷ ಆದದ್ದು. ಅಂದರೆ ಲೈನ್ ಡ್ರಾಯಿಂಗ್ ಮೂಲಕ ಗಂಜೀಪ ಅವರಿಂದ ಮೈಸೂರಿಂದ ನಿನ್ನೆ ಅವ ಉಡುಪಿಗೆ ಲ್ಯಾಂಡ್ ಆದದ್ದಷ್ಟೇ. ಹಾಗಾಗಿ ತಮಗಾಗಿ ಇದು ಹೊಸ ಲೇಖನ ಚಿತ್ರಣ ಚಿಂತನೆ ಮುಟ್ಟಿದ್ದೇನೆ. ಮುಂದೆ ಗಣಪತಿ ಹೇಗಿದ್ದಾನೆ ಕೇಳಿದರೆ ಆಚಾರ್ಯ ಮಧ್ವರು ಹೇಳ್ತಾರೆ, ಕೆಂಪು ಮೈಯವನು ಅಂತ, ಕೆಂಪು ಬಟ್ಟೆಯವನು ಅಂತ. ರಕ್ತಾಂಬರೋ ರಕ್ತತನುಹು ರಕ್ತ ಮಾಲ್ಯಾನುಲೇಪನಃ, ಕೆಂಪು ಗಂಧ ಮಾಲೆ ಎಲ್ಲ ಹಾಕ್ಕೊಳ್ತಾನೆ. ಅದರಿಂದ ದಾಸವಾಳ ಕೇಪೊಳ ಇವೆಲ್ಲ ಅವನಿಗೆ ಭಾರಿ ಇಷ್ಟ. ಮಹೋದರಃ ಗಜಮುಖಃ, ದೊಳ್ಳು ಹೊಟ್ಟೆಯವ, ದೊಡ್ಡ ಹೊಟ್ಟೆಯವನಿಗೆ. ಆನೆಯ ಮೋರೆ, ಆನೆಯ ಮೋರೆ ಯಾಕೆ ಬಂತು ಎನ್ನುವುದಕ್ಕೆ ಮುಂದೆ ಉದಾಹರಣೆ ಹೇಳುತ್ತೇನೆ. ಪಾಶದಂತ ಅಂಕುಶ ಅಭಯೇ ಬಿಭ್ರತ್, ಕೈಯಲ್ಲಿ ಪಾಶ ಹಿಡ್ಕೊಂಡಿದ್ದಾನೆ, ನೋಡ್ಬೋದು ನೀವು. ಎಲ್ಲ ಚಿತ್ರವೂ ಚಿತ್ರ ಸರಿಯಾಗಿ ಸಿಗುವುದಿಲ್ಲ ನಮಗೆ, ಸಿಗುವಾಗೆ ನಾವು ಮಾಡಿಸಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ಚೇಂಜಸ್ ಇರ್ತದೆ, ಗಮನಿಸಿಕೊಳ್ಳಿ. ಪಾಶ ಇದೆ, ಇತ್ತ ಕೈಯಲ್ಲಿ ಅಂಕುಶ ಇದೆ, ಅದು ಹಾಗೆಯೇ ಅಂತ ಕೇಳಬೇಡಿ, ಇನ್ನೊಂದು ಸರಿಯಾದ ಅಂಕುಶದ್ದು ಚಿತ್ರ ಕೊಡ್ತೇನೆ. ಮತ್ತೊಂದು ಅಭಯ ಉಂಟು, ಇನ್ನೊಂದು ಕೈಯಲ್ಲಿ ಮಾತ್ರ ದಂತ ಇಲ್ಲ, ಅದರ ಬದಲಿಗೆ ಮೋದಕ ಕೊಟ್ಟಿದ್ದಾರೆ. ಹಾಗಾಗಿ ಕೈಯಲ್ಲಿ ದಂತ ಬರಬೇಕು, ಅಭಯ ಬರಬೇಕು. ಇದು ನಿಜವಾದ ಗಣಪತಿಯ ಚಿತ್ರಣ. ಬಿಭ್ರಧ್ಯೇಯ ವಿಘ್ನಹರಃ ಕಾಮದಸ್ತು ಕಾಮದಃ ತ್ವರೆಯ, ಕೂಡಲೇ ನಮಗೆ ಬಯಸಿದ್ದನ್ನು ಕೊಡುವವನು ಅಂತ ಆಚಾರ್ಯರು ನಮಗೆ ಅವನ ಪರಿಸ್ಥಿತಿಯನ್ನು ಹೇಳಿಕೊಡ್ತಾರೆ. ಕೇಳಿದ್ದನ್ನು ಕೂಡಲೇ ಕೊಡುವವನು ಎನ್ನುವ ನೆಲೆಯಲ್ಲಿ ಗಣಪತಿಗೊಂದು ಹೆಚ್ಚಿನ ಸ್ಥಾನಮಾನ ಇದೆ. ಮುಂದೆ ಈಗ ಮೋರೆ ಯಾಕೆ ಗಣಪತಿ ಇದ್ದು ಆನೆಯಾಗಿದೆ ಕೇಳಿದರೆ ನಮಗೆಲ್ಲ ಬೇಕಾದಷ್ಟು ವಿಚಿತ್ರವಾದ ಕಥೆಗಳೆಲ್ಲ ಬರ್ತದೆ. ಆ ಕಥೆಗಳನ್ನು ನಾನು ಮುಡ್ತೇನೆ ಮುಂದೆ. ಮೊದಲಿಗೆ ತಾತ್ವಿಕವಾಗಿ ನೋಡಿಕೊಳ್ಳುವ ಇದೊಂದು ಟೇಬಲ್ ನೆನಪಿಟ್ಟುಕೊಳ್ಳಿ. ಇದು ಪರ್ಮನೆಂಟ್ ಟೇಬಲ್ ನಿಮ್ಮ ತಲೆಯಲ್ಲಿ ಇರಬೇಕಾಯ್ತು. ನಮಗೆ ಅವಸ್ಥೆಗಳು ಎಷ್ಟುಂಟು ಕೇಳಿದರೆ ಮೂರು. ಜಾಗ್ರತ್, ಈಗ ನಾವು ಎಚ್ಚರದಲ್ಲಿದ್ದೇವೆ. ಇನ್ನೊಂದು ಸ್ವಪ್ನ, ಸ್ವಲ್ಪ ಹೊತ್ತು ಪ್ರವಚನ ಕೇಳ್ತಾ ಸ್ವಲ್ಪ ಹೊತ್ತು ಅಲ್ಲಿಗೆ ಕುರ್ಚಿಯಲ್ಲೇ ಕೂತಾಗ ನಿದ್ದೆ ಬರುವಾಗ ಎಂದೆಂಥದ್ದು ಕಾಣಲಿಕ್ಕೆ ಶುರುವಾಗ್ತದೆ, ಅದು ಸ್ವಪ್ನ.
ಮತ್ತೆ ಮತ್ತೆ ಪ್ರವಚನ ಆದ ನಂತರ ಏಳದೆ ಹೋದ್ರೆ ಉಂಟಲ್ಲ, ಅದು ಸುಷುಪ್ತಿ, ನಿದ್ದೆ ಗಟ್ಟಿ. ಹೀಗೆ ಮೂರು ಅವಸ್ಥೆಗಳು ನಮ್ಮನ್ನು ಯಾವತ್ತೂ ಯಾವಾಗಲೂ ಮಲಗಿದಾಗ ಮಾತ್ರ ಅಂದೇನಲ್ಲ, ಯಾವತ್ತೂ ಈ ಮೂರು ಅವಸ್ಥೆಗಳು ನಮ್ಮನ್ನು ಕಾಡುತ್ತವೆ. ಹಾಗಾಗಿ ಎಚ್ಚರದಲ್ಲಿರತಕ್ಕಂಥ ನಿಯಾಮಕನಾದ ಭಗವಂತನ ರೂಪಕ್ಕೆ ಹೆಸರು ವಿಶ್ವ ಅಂತ. ಸ್ವಪ್ನದಲ್ಲಿ ಆದಾಗ ತೈಜಸ ಅಂತ ಹೇಳ್ತಾರೆ, ನಿದ್ದೆಗೆ ಬಂದಾಗ ಪ್ರಾಜ್ಞಾ ಅಂತ ಆಗ್ತಾನೆ. ವಿಶ್ವ ಇರುವುದು ಎಲ್ಲಿ ಕೇಳಿದರೆ ಅವನು ಭ್ರೂಮಧ್ಯದಲ್ಲಿದ್ದಾನೆ, ಸ್ಥಾನ ಎರಡು ಕಣ್ಣಿನ ನಡುವೆ ಭ್ರೂಮಧ್ಯದಲ್ಲಿರುವವನು ವಿಶ್ವ. ತೈಜಸ ಇರುವುದು ಕಂಠತಾಲದಲ್ಲಿ ಕೆಳಗೆ ಕುತ್ತಿಗೆ ಗುಡಿಯಲ್ಲಿ, ಪ್ರಾಜ್ಞೆ ಇರುವುದು ಹೃದಯ ಮಧ್ಯದಲ್ಲಿ. ಹೀಗೆ ಮೂರು ಭಗವಂತನ ರೂಪಗಳು. ಈ ಮೂರು ಭಗವಂತನ ರೂಪಗಳ ರೂಪ ಸ್ವರೂಪ ಹೇಗಿದೆ ಕೇಳಿದರೆ, ವಿಶ್ವ ಹತ್ತೊಂಬತ್ತು ಮೋರೆಯಲ್ಲಿದ್ದಾನೆ. ಹತ್ತೊಂಬತ್ತು ಮೋರೆ ಅಂದರೆ ಒಂದು ಕಡೆಯಲ್ಲಿ ಒಂಬತ್ತು ಮೋರೆ, ಇನ್ನೊಂದು ಕಡೆಯಲ್ಲಿ ಒಂಬತ್ತು ಮೋರೆ, ಹೀಗೆ ಹದಿನೆಂಟು, ನಡುವೆ ಆನೆಯ ಮೋರೆ. ಅವನದೊಂದು ಸ್ಪೆಷಾಲಿಟಿ. ಹೇಗೆ ಮತ್ಸ್ಯ ಅಂದಾಗ ನಾವು ನೋಡ್ತೇವೆ ಅಲ್ಲಿ ಅಡಿಯಲ್ಲಿ ಮ ಮೀನಿನ ಬಗೆ, ಮೇಲಕ್ಕೆ ಮನುಷ್ಯಾಕಾರ. ಅದು ಮತ್ಸ್ಯ ಕೂರ್ಮದಲ್ಲಿ ಗೊತ್ತಾಗದಿದ್ದರು ವರಾಹನಲ್ಲಿ ಸ್ಪಷ್ಟಾಚಾರ ಹೇಳ್ತಾರೆ, ಕೋಲೋ ಹರಿಹಿ ಅಂತ ಹೇಳ್ತಾ ನಾಲ್ಕು ಕೈ ಎಲ್ಲ ಹೇಳ್ತಾರೆ. ವರಾಹದ ಮೋರೆ, ಸಿಂಹದ ಮೋರೆ ಇರುವ ಹಾಗೆ ವಿಶ್ವ ಎನ್ನುವವನಿಗೆ ಆನೆಯ ಮೋರೆ, ಆ್ಯಡ್ ಮತ್ತು ಆಚೆ ಈಚೆ ಒಂಬತ್ತು ಮನುಷ್ಯಾಕಾರದ ದೇವತಾಕಾರದ್ದೇ ಮೋರೆ, ಕೈಯಲ್ಲಿ ಯಥಾ ಪ್ರಕಾರ ಆಯುಧಗಳು, ಇದೆಲ್ಲ ಇರುವಂಥದ್ದು ವಿಶ್ವ. ಹಾಗೆಯೇ ತೈಜಸ ಸೇಮ್, ವ್ಯತ್ಯಾಸ ಕಾಣುವುದಿಲ್ಲ. ಪ್ರಾಜ್ಞ ಮಾತ್ರ ಆಗಲ್ಲ, ಪ್ರಾಜ್ಞನಿಗೆ ಒಂದೇ ಮೋರೆ. ಹೀಗೆ ಎಚ್ಚರದಲ್ಲಿ ನಮಗೆ ಹತ್ತೊಂಬತ್ತು ಮೋರೆ, ಸ್ವಪ್ನದಲ್ಲಿಯೂ ನಮಗೆ ಬಹಳ ಮೋರೆ, ಅಂದರೆ ದೇವರು ಕಂಟ್ರೋಲ್ ಮಾಡುವವ. ಪ್ರಾಜ್ಞನಾಗುವಾಗ ನಿದ್ದೆಯಲ್ಲಿ ಏನು ಮೋರೆಯೇ ಇಲ್ಲ, ಒಂದೇ ಮೋರೆ. ಹಾಗಾಗಿ ಎಚ್ಚರದಲ್ಲಿದ್ದಾಗ ಎಷ್ಟು ನಾವು ಜಾಗೃತರಾಗ್ತೇವೆ ಅನ್ನೋ ಗೊತ್ತಾಗ್ತದೆ. ಈ ವಿಶ್ವನಾಮಕನಾದ ಹತ್ತೊಂಬತ್ತು ಮೋರೆಯ ಆನೆ ಮೋರೆಯವನನ್ನು ಮಾತಾಡಿಸಿಕೊಂಡು ಉಪಾಸನೆ ಮಾಡಿಕೊಂಡು ಸೇವೆ ಮಾಡಿಕೊಂಡು ಗಣಪತಿಗೆ ಆನೆ ಮೋರೆ ಬಂದದ್ದು. ನೆಕ್ಸ್ಟ್ ಇಲ್ಲಿ ನೋಡಿ, ಜಾಗರಿತ ಸ್ಥಾನ ಬಹಿಪ್ರಜ್ಞ ಸಪ್ತಾಂಗ ಏಕೋನವಿಂಶತಿ ಮುಖ ಸ್ಥೂಲಭಕ್ ವೈಶ್ವಾನರ ಪ್ರಥಮ ಪಾದ ಅಂತೇಳಿ ಮಂಡೂಕೋಪನಿಷತ್ತು ನಮ್ಮ ಮುಂದೆ ಮಾತಾಡ್ತದೆ ಇವರು ಹೇಗಿದ್ದಾರೆ ಅಂತ. ಆ ಮೊದಲ ರೂಪ ಅಕಾರ ಪ್ರಥಮ ಮಾತ್ರ, ಪ್ರಣವದ ಮೂರು ಅಕ್ಷರಗಳು ಆ ಉಮ, ಆ ಮೂರು ಅಕ್ಷರಗಳಿಗೆ ಮೂರು ರೂಪ, ವಿಶ್ವದೇಶ ಪ್ರಾಜ್ಞ. ಅದರಲ್ಲಿ ನಮಗೆ ಉಪಾಸನೆ ಇರುವಂಥದ್ದು ಮೊದಲ ಅಕ್ಷರದ್ದು ಮಾತ್ರ. ಮೊದಲ ಅಕ್ಷರ ಎಚ್ಚರವನ್ನು ಕೊಡುವಂಥದ್ದು. ಯಾವಾಗ ಜೀವ ಎನ್ನುವವ ವಿಶ್ವನ ಕೈಯಲ್ಲಿ ಸಿಗ್ತಾನೆ, ಆಗ ಭ್ರೂಮಧ್ಯದಲ್ಲಿ ಜೀವ ಇರ್ತಾನೆ. ಈಗ ಜೀವ ಎಲ್ಲಿ ಉಂಟು ಕೇಳಿದರೆ ಹಣೆ ಮಧ್ಯದಲ್ಲಿ ಇರ್ತಾನೆ, ಕಂಟ್ರೋಲ್. ಸ್ವಪ್ನಕ್ಕೆ ಬಂದಾಗ ಜೀವ ಜಾರ್ತಾನೆ, ತೈಜಸನ ಕೈಗೆ ಸಿಗ್ತಾನೆ, ವಿಶ್ವ ಅಲ್ಲೇ ಇರ್ತಾನೆ. ಸ್ವಪ್ನ ಮುಗಿಸಿ ನಿದ್ದೆಗೆ ಬಿದ್ದಾಗ ಪ್ರಾಜ್ಞನ ಕೈಗೆ ಜೀವ ಸಿಗ್ತಾನೆ, ಹೃದಯ ಮಧ್ಯದಲ್ಲಿ ಬರ್ತಾನೆ, ಕುತ್ತಿಗೆಯ ತೈಜಸವನನ್ನು ಬಿಟ್ಟುಕೊಡ್ತಾನೆ. ಹೀಗೆ ಮೂರು ಹಂತದಲ್ಲಿ ಜೀವ ಅಲ್ಲಾಡ್ತಾ ಇರ್ತಾನೆ, ಹೋಗ್ತಾ ಬರ್ತಾ ಇರ್ತಾನೆ ಒಳಗಿಂದ ನಮ್ಮ ದೇಹದಲ್ಲಿ. ಆದ್ದರಿಂದ ವಿಶ್ವನಾಮಕನಾದ ಎಚ್ಚರದ ರೂಪದ ಭಗವಂತನನ್ನು ಉಪಾಸನೆ ಮಾಡಿದ್ರಿಂದ ಗಣಪತಿಗೆ ಆನೆ ಮೋರೆ ಬಂದದ್ದು. ತಂ ಯಥಾ ಉಪಾಸತೆ ತದೇವ ಭವತಿ ಅಂತ ಸೂತ್ರ. ಯಾವ ರೀತಿಯಲ್ಲಿ ದೇವರನ್ನು ಮಾತಾಡಿಸ್ತಾನೋ ಆ ರೀತಿಯಾಗಿ ಮನುಷ್ಯ ದೇವರಿಗೆ ಅವಕಾಶವನ್ನು ಕೊಡ್ತಾನೆ. ಇದನ್ನು ಆಚಾರ್ಯವರೊಂದು ಗಮನಿಸಿ ಕೇಳಿದ್ದಾರೆ. ವಸುಪೂರ್ಣಕರಂ ರತ್ನ ಪರ್ವತಸ್ತಂ ವಿಭಾವಯನ್ ವಸುಸಿದ್ಧಿ ಮಮಾಪ್ನೋತಿ ಅಂತ. ಶ್ರೀಕರ ರೂಪನನ್ನು ಭಗವಂತನನ್ನು ಚಿಂತನೆ ಮಾಡಿದರೆ, ಸಂಪತ್ತು ಕೊಡುವವನನ್ನಾಗಿ, ಸಂಪತ್ತಿನ ಪರ್ವತದಲ್ಲಿ ಕೂತವನನ್ನಾಗಿ ಯೋಚನೆ ಮಾಡಿದರೆ ನಮ್ಮನ್ನು ಶ್ರೀಮಂತನಾಗಿಸ್ತಾನೆ ದೇವರು. ಹಾಗೆ ಕೈಯಲ್ಲಿ ದಧಿಕವಲ ಗಾತ್ರ ಮೇಳಿಕೊಂಡು ರುಗ್ಮ ಪಾತ್ರಸ್ಥವನ್ನ ಮೇಳಿ ಕೈಯಲ್ಲಿ ದಧ್ಯನ್ನ ಚಿನ್ನದ ಪಾತ್ರೆಯಲ್ಲಿ ಊಟ ಎಲ್ಲ ಇಟ್ಕೊಂಡು ವಾಮನನನ್ನು ಚಿಂತನೆ ಮಾಡಿದರೆ ಅವನಿಗೆ ಬೇಕಾದಷ್ಟು ಊಟ ಸಿಗ್ತದೆ ಅಂತ ಕ್ರಮ. ಹೀಗೆ ಯಾರ್ಯಾರನ್ನು ನಾಲ್ಕು ಕೈಯಲ್ಲಿ ವೇದ ಹಿಡಿದದ್ದು ಯೋಚನೆ ಮಾಡಿದರೆ, ಮತ್ಸ್ಯರೂಪನ ಚಿಂತನೆ ಮಾಡಿದರೆ ಅವನು ವೇದವನ್ನು ಅಧ್ಯಯನ ಮಾಡುವವನಾಗ್ತಾನೆ. ಹೀಗೆ ಉಪಾಸನೆಯ ಮುಖಗಳು ಹಾಗೆ ಗಣಪತಿ ಎನ್ನುವವ ವಿಶ್ವನಾಮಕನನ್ನು ಉಪಾಸನೆ ಮಾಡಲಿಕ್ಕೆ ಹೋಗಿ ಅವನಿಗೆ ಆನೆಯ ಮೋರೆ ಬಂದದ್ದು ಯಥಾರ್ಥವಾದದ್ದು. ಬರಲಿಕ್ಕೆ ಏನು ಬೇಕಾದರೆ ಕಾರಣ ಆಗಲಿ, ಬರಲಿಕ್ಕೆ ಮೂಲ ಕಾರಣ ಇದು. ಮತ್ತೆ ಅದು ಹೇಗೆ ಆಯಿತು ಎನ್ನುವುದು ಕತೆಗಳು, ಮತ್ತೆ ಹೀಗಾಯಿತು ಹಾಗಾಯಿತು ಅಂತ ಅಂತ ಉಪಾಸನೆಯ ಮುಖವನ್ನು ಚಿಂತನೆಯಲ್ಲಿ ತಂದಿಟ್ಟಿದ್ದೇನೆ. ನೆಕ್ಸ್ಟ್ ಈಗ ಕಥೆಯ ಬಗ್ಗೆ ಮಾತಾಡ್ತೇನೆ. ಒಂದು ಸರ್ತಿ ಈ ಲೋಕದಲ್ಲೆಲ್ಲ ವಿಘ್ನ ಬರುವುದು ನೋಡಿದಾಗ ಅದರ ಪರಿಹಾರಕ್ಕೋಸ್ಕರ ದೇವತೆಗಳೆಲ್ಲ ಶಿವನತ್ರ ಮಾತಾಡಿಸಿದರೆ ಶಿವ ಹೇಳುತ್ತಾನೆ, ನಾನೊಂದು ಮಗನನ್ನು ತರ್ತೇನೆ ಅಂತ ತಂದುಬಿಟ್ಟಿದ್ದಾನೆ. ಎಷ್ಟು ಚಂದ ಇದ್ದ ಅಂದರೆ ಪಾರ್ವತಿ ಹೀಗೆ ನೋಡಿದ್ಲು. ಪಾರ್ವತಿ ನೋಡಿದ್ದಕ್ಕೆ ಶಿವ ಏನು ಮಾಡಿದ, ಆ ಮಗುವಿಗೆ ಶಾಪ ಕೊಟ್ಟ. ನೀನು ಅಷ್ಟು ಚೆನ್ನಾಗ್ಲಿಕ್ಕೆ ಹೋಗಿ ನನ್ನ ಹೆಂಡತಿಯ ಯೋಚನೆ ಮಾಡುವಂತೆ ಮಾಡಿದ್ಯಲ್ಲ ಹೇಳಿ ತಾನೇ ಸೃಷ್ಟಿ ಮಾಡಿದ ಮಗು. ಇಂಥದ್ದು ಬೇಕಾದಷ್ಟು ಆಗಿದೆ. ಈ ತಿಲೋತ್ತಮನೆಯನ್ನು ಸೃಷ್ಟಿ ಮಾಡಿದ್ದು ಯಾಕೆಂದರೆ ಅವರಿಬ್ಬರ ಗಲಾಟೆ ಮಾಡಿಕೊಳ್ಳಿಕ್ಕೋಸ್ಕರ. ಸುಂದೋಪಸುಂದರು ಸಾಯುವುದೇ ಇಲ್ಲ, ಅವರಿಬ್ಬರು ಹೊಡೆದ್ರೆ ಸಾಯ್ತಾರೆ, ಇಬ್ಬರು ಹೊಡೆಯುವುದೇ ಇಲ್ಲ, ಎಂತ ಮಾಡೋದು? ಅದಕ್ಕೊಂದು ಕೆಲಸ ಮಾಡಿದ ಬ್ರಹ್ಮದೇವರೊಂದು ಹೆಣ್ಣನ್ನು ಸೃಷ್ಟಿ ಮಾಡಿದ. ಹೆಣ್ಣು ಹೇಗೆ ಸೃಷ್ಟಿಯಾಯಿತು ಕೇಳಿದರೆ ಒಂದೊಂದು ಕಡೆಯಲ್ಲಿ ಒಂದೊಂದು ಐಟಮನ್ನು ತೆಗೆದು ಹಾಕಿದ್ದಾನೆ. ಅದರಲ್ಲಿ ತಿಲೋತ್ತಮ ಅಂತ ಅದಕ್ಕೆ ತಿಲ ತಿಲ ತಿಲಾಂಶವನ್ನಿಟ್ಟುಕೊಂಡು ಒಂದೊಂದರಲ್ಲಿ ಒಂದೊಂದು ಚೆಲುವು ಹಾಕಿಕೊಂಡು ಚಂದ ಮಾಡಿದ್ದಾನೆ. ಎಲ್ಲರೂ ನೋಡ್ತಾ ಇದ್ದಾರೆ ಇದೆಂತ ಹುಡುಗಿ ಅಂತ. ಹಾಗೆ ಸೃಷ್ಟಿಯಲ್ಲಿ ಬೇಕಾದಷ್ಟು ಗಮ್ಮತ್ತು ಮಾಡಲಿಕ್ಕೆ ಉಂಟು. ಅದರಂತೆ ಈ ಮಗನನ್ನು ಸೃಷ್ಟಿಯಲ್ಲಿ ತಂದ ಚಂದವಾಗಿ ತಂದಿದ್ದಾನೆ ಶಿವ. ಶಿವ ಮಗ ಮನ್ಮಥ ಇದ್ದಾನೆ, ಕಾಮ ಇದ್ದಾನೆ, ಷಣ್ಮುಖ ಇದ್ದಾನೆ, ಭಾರಿ ಚಂದವ, ಮನ್ಮಥನೇವ, ಅತ್ಯಂತ ಚೆಲುವು. ಅದರಿಂದ ಶಿವನ ಮಕ್ಕಳು ಚಂದ ಇಲ್ಲ ಅಲ್ಲ, ಚಂದವಾದ ಒಂದು ಹುಡುಗನನ್ನು ಸೃಷ್ಟಿ ಮಾಡಿದಾಗ ಪಾರ್ವತಿಯೇ ಯೋಚನೆ ಮಾಡಿದಾಗ, ಇಲ್ಲಿ ಮೋಹಿನಿ ಬಂದ್ಲಲ್ಲ ಸಮುದ್ರ ಮಥನದಲ್ಲಿ ಅಮೃತ ಬಡಿಸ್ಲಿಕ್ಕೆ, ಆಗ ಲಕ್ಷ್ಮಿಯೇ ನೋಡ್ತಾ ಇದ್ದಾಳೆ ಹೀಗೆ ಕಣ್ಣರಳಿಸಿ, ಇದೆಯಂತ ಹುಡುಗಿ ಯಾವಳಿ ಇವಳು ಅಂತ, ಅಷ್ಟು ಚೆನ್ನಾಗಿದ್ದಾಳಲ್ಲ ಅಂತ. ಹಾಗಾಗಿ ಸೃಷ್ಟಿಯಲ್ಲಿ ಯಾರೊಂದು ರೀತಿಯಾದ ತಕ್ಷಣದಲ್ಲಿ ಯೋಚನೆ ಮಾಡುವಂತೆ ಮಾಡುವಂತೆ ಹಾಗೆ ಶ ಪಾರ್ವತಿ ನೋಡಿದಾಗ ಶಿವ ಹೇಳ್ತಾನೆ, ತತಃ ಶಶಾಪತಂ ದೇವಃ ಗಣೇಶಂ ಪರಮೇಶ್ವರಃ ಕುಮಾರ ಗಜವಕ್ತ್ರಸ್ತ್ವಂ ಪ್ರಲಂಬ ಜಠರಸ್ತತ ಭವಿಷ್ಯಸಿ ಅಂತ. ನಿನ್ನನ್ನು ನೋಡಿದ ತಕ್ಷಣ ಯಾರ್ಯಾರು ಮರಳಾಗೋದು ಬೇಡ, ನಿನಗೆ ಮೋರೆ ಆನೆದ್ದು ಬರಲಿ ಅಂತ ಹೇಳಿಬಿಟ್ಟ.
ಅಷ್ಟು ಮಾತ್ರ ಅಲ್ಲ, ಹೊಟ್ಟೆ ಸಹ ದಂಪಾಗಲಿ ಅಂದ. ಈಗ ನೋಡುವಾಗ ಚಂದ ಲೀನಿದ್ರೆ ಮಾತ್ರ, ಹೊಟ್ಟೆ ಎಲ್ಲ ದೊಡ್ಡದೆಲ್ಲ ಇದ್ರೆ ಜನ ನೋಡೋದಿಲ್ಲ ಎಂತ ಮಾರಾಯರೆ ಅಂತೇಳಿ. ಆದರೆ ಕೆಲವರೆಲ್ಲ ಹೊಟ್ಟೆಯನ್ನು ಆದಷ್ಟು ಕಮ್ಮಿ ಮಾಡಲಿಕ್ಕೆ ನೋಡೋದು, ಜಿಮ್ಮು ಮತ್ತೊಂದೆಲ್ಲ. ಇವಳು ನಿಜವಾಗಿ ಏನು ಮಾಡಿದ, ದೇವರೇನು ಮಾಡಿದ ಅಂದರೆ ಆಡೆನ್ನುವುದು ಅದು ಅವಲಕ್ಷಣ ಅಂತ ಹೇಳಲಿಕ್ಕೋಸ್ಕರ ಹೊಟ್ಟೆ ನಿನ್ನದು ದೊಡ್ಡದಾಗಲಿ, ಮೋರೆ ನಿನ್ನದು ಸೊಟ್ಟ ಆಗಲಿ ಅಂದ. ಆನೆಯ ಮೋರೆ ಹೊಟ್ಟೆಯ ಗುಡಾಣ ಆಗಿ ಹೋಗಲಿ ಅಂದ. ಹೀಗೆ ಅವನಿಗೆ ಆಗಿ ಹೋಯಿತು. ಇದು ವರಾಹ ಪುರಾಣ ನಮಗೆ ಸನ್ನಿವೇಶ ಏನು ಅಂತ ಹೇಳಿದೆ. ಇನ್ನೊಂದು ವಿಷಯ ಏನು ಕೇಳಿದರೆ, ಇನ್ನೊಂದು ಕತೆ, ಪಾರ್ವತಿ ಸ್ನಾನಕ್ಕೆ ಹೋದದ್ದೆಲ್ಲ ಸರಿಯೇ, ಮಣ್ಣಿನಿಂದ ಮೂರ್ತಿ ಮಾಡಿದ್ದು ಸರಿಯೇ, ಅದರ ಬಗ್ಗೆ ಕೊನೆಗೆ ವಾಕ್ಯ ಹೇಳುತ್ತೇನೆ. ಆನಂತರ ಕಾಯ್ತಾ ಇದ್ದದ್ದು ಹೌದೇ. ಊರಿನಲ್ಲೆಲ್ಲ ಜನ ಬಂದು ಮಗು ಹುಟ್ಟಿದೆ ಹೇಳಿಕೊಂಡು ನೋಡಲಿಕ್ಕೆ ಬಂದಿದ್ದಾರೆ. ಬರುವಾಗ ಶನಿಯು ಬಂದಿದ್ದಾನೆ, ಸಾಲಲ್ಲಿ ಬರಬೇಕಲ್ಲ. ಯೋಚನೆ ಮಾಡಿದ, ಬರಬೇಕೋ ಬೇಡವೋ, ಬಂದರೆ ಹೆಚ್ಚು ಕಮ್ಮಿ ಆದರೆ ನನ್ನ ಮೇಲೆ ದೂರ ಹಾಕ್ತಾರೆ, ಶನಿ ನೋಡಿದ ಅಂತ. ಬಾರದಿದ್ದರೆ ಎಲ್ಲರೂ ಬಂದಾಗ ಇವನಿಗೇನು ಬರಲಿಕ್ಕೆ ಮಂಡೆ ಮಾರಿ ಅಂತ ತಮಾಷೆ ಮಾಡ್ತಾರೆ. ಅದರಿಂದ ಕ್ಯೂವಲ್ಲಿ ಬಂದಿದ್ದಾನೆ, ಆದರೆ ಎಲ್ಲರನ್ನು ಮುಂದೆ ಕಳಿಸ್ತಾ ಇದ್ದಾನೆ, ಮತ್ತೆ ಹಿಂದೆ ಮತ್ತೆ ಹಿಂದೆ ಹೋಗ್ತಾ ಇದ್ದಾನವ. ಕೊನೆಗೆ ಪಾರ್ವತಿಗೆ ಹೇಳಿದ್ಲು, ಏನು ಮಾರಾಯ ಹೋಗು ನೋಡು ಮಗುವನ್ನು, ಚಂದ ಉಂಟು ನಮ್ಮದು ಮಗು ಅಂತ ಹೇಳ್ತಾಳೆ. ನೋಡ್ತೇನೆ ಅಂದ. ಮತ್ತೆ ನೋಡು, ನಮ್ಮನೆಂತ ನೋಡುದು, ಮಗುವನ್ನು ನೋಡು ಅಂದ್ಲು. ಸರಿ, ಸವ್ಯಲೋಚನ ಕೋಣೇನ ದದರ್ಶ ಚ ಶಿಶೋರ್ಮುಖಂ. ಅದು ಶೀ ದೀರ್ಘ ಬಿದ್ದಿದೆ, ತಪ್ಪಾಗಿದೆ ಸ್ವಲ್ಪ. ಶಿಶೋರ್ಮುಖಂ ಅಂದರೆ ಇಲ್ಲಿ ಕರೆಕ್ಷನ್ ಮಾಡ್ತಾ ಇದ್ದೆ ನೋಡಿ. ಆ ಮಗುವಿನ ಅಂದರೆ ಶಿಶೋರು ಮಗುವಿನ ಮೋರೆಯನ್ನು ಮೆಲ್ಲ ಎಡಕಣ್ಣಿನ ಕೊನೆಯಲ್ಲಿ ನೋಡಿದ್ನಂತೆ. ಹೀಗೆ ಮಗುವನ್ನು ಚೆಂದ ಹೀಗೆ ನೋಡಲಿಲ್ಲ, ಮೆಲ್ಲ ಬಗ್ಗಿಸಿ ವಾರೆ ಕಣ್ಣಿನಿಂದ ಎಡಕಣ್ಣಿನಿಂದ ಶನಿ ದೃಷ್ಟಿಪಾತ ಮಾಡಿದ್ದಾನೆ. ಶನಿಶ್ಚ ದೃಷ್ಟಿ ಮಾತ್ರೇಣ ಚಿಚ್ಚೇದ ಮಸ್ತಕಂ ಮುನೇ. ಮಂಡೆ ಆ ಬಿದ್ದೆ ಹೋಯ್ತಲ್ಲ ಮಗುವಿನದ್ದು, ನಾವು ನೋಡಿದ್ದೇ ತಡ. ತಾನ್ ಸರ್ವಾನ್ ಮೂರ್ಛಿತಾನ್ ದೃಷ್ಟ್ವಾ ಚಾರುಹ್ಯ ಗರುಡಂ ಮರಿಹಿ ಜಗಾಮ ಪುಷ್ಪಭದ್ರಾಂ ಸ ಉತ್ತರಸ್ಯಾಂ ದಿಶಿ ಸ್ಥಿತಾಂ. ಗಲಾಟೆ ಎಬ್ಬಿಸಿದಾಗ ಒಂದು ಉಪಾಯ ಮಾಡ್ತೇನೆ ಅಂತ ಕೃಷ್ಣ ನಾರಾಯಣ ಗರುಡರ ಮೇಲೆ ಹಾರಿ ಪುಷ್ಪಭದ್ರಾ ನದಿಯ ಹತ್ತಿರಕ್ಕೆ ಹೋಗಿದ್ದಾನೆ. ನೆಕ್ಸ್ಟ್, ಪುಷ್ಪಭದ್ರಾ ನದೀ ತೀರೆ ದದರ್ಶ ಕಾನನಸ್ಥಿತಂ ಗಜೇಂದ್ರಂ ನಿದ್ರಿತಂ ತತ್ರ ಶಯಾನಂ ಹಸ್ತಿನೀಯುತಂ. ಅಲ್ಲಿ ಒಂದು ಆನೆ ಮಲಗಿದೆ, ಉತ್ತರಕ್ಕೆ ತಲೆ ಹಾಕಿಕೊಂಡು ನಿದ್ದೆ ಮಾಡಿದೆ. ಶೀಘ್ರಂ ಸುದರ್ಶನೇನೈವ ಚಿಚ್ಚಿದೇ ತಚ್ಚಿರೋ ತತ ಸ್ಥಾಪಯಾಮಾಸ ಗರುಡೆ ರುಧಿರಾಕ್ತಂ ಮನೋಹರಂ. ಅದನ್ನು ಕತ್ತರಿಸಿ ಮಂಡೆಯನ್ನು ಗರುಡನ ಮೇಲಿಟ್ಟ. ಆಗತ್ಯ ಪಾರ್ವತೀ ಸ್ಥಾನಂ ಬಾಲಂಕೃತ್ವ ಸ್ವವಕ್ಷಸಿ ರುಚಿರಂ ತಚ್ಚಿರಕೃತ್ವ ಯೋಜಯಾಮಾಸ ಬಾಲಕೆ. ಅದನ್ನು ತನ್ನ ತೆಕ್ಕೆಯಲ್ಲಿ ಮಗುವನ್ನಿಟ್ಟುಕೊಂಡು ಆ ಮಂಡೆಯನ್ನು ಜೋಡಿಸಿಬಿಟ್ಟ. ಬ್ರಹ್ಮಸ್ವರೂಪೋ ಭಗವಾನ್ ಬ್ರಹ್ಮಜ್ಞಾನೇನ ಲೀಲೆಯ ಜೀವನಂ ಜೀವಯಾಮಾಸ ಹುಂಕಾರೋಚ್ಚಾರಣೇನ ಚ ಹ್ಮ್ ಅಂದ, ಅದು ಬದುಕಿತು. ಇದು ಬ್ರಹ್ಮವೈವರ್ತ ಪುರಾಣದಲ್ಲಿರುವ ಘಟನೆ, ಚಿಂತನೆ. ದೇವರೇ ಮಗುವನ್ನು ಬದುಕಿಸಿದ್ದು, ತಲೆ ಜೋಡಿಸಿದ್ದು, ಇದು ಕತೆ, ವಾಸ್ತವವಾದ ಕತೆಗಳು. ಇದು ಮತ್ತೆ ಮತ್ತೆ ಎಷ್ಟೋ ಸರ್ತಿ ಆಗ್ತದೆ. ಈಗ ನಮ್ಮ ಗೋಕರ್ಣ ಇದ್ದಾಗೆ ಅಥವಾ ಈ ಕೆಳನಾಡು ಸೃಷ್ಟಿಯಾದ ಹಾಗೆ, ಅದು ಇದ್ದದ್ದೇ ಸಮುದ್ರದಲ್ಲಿ ಒಮ್ಮೆ ಹೋಗ್ತದೆ, ಒಬ್ಬರು ದೂಡ್ತಾರೆ, ಮತ್ತೆ ಸಿಕ್ಕಿಸ್ತಾರೆ. ದ್ವಾರಕ್ಕೆ ಎಷ್ಟು ಸಮಯ ಆಯಿತು, ಹೋದದ್ದು ಬಂದದ್ದು ಹೋದದ್ದು ಬರುವುದು. ಹಾಗಾಗಿ ಮುಂದೆ ಮುಂದೆ ಮತ್ತೆ ಮತ್ತೆ ಆಗುವ ಘಟನೆಗಳನ್ನು ನೆನಪಿಸ್ತಾರೆ. ಮೊದಲಾದ ಘಟನೆ ಶನಿ ನೋಡಲಿಕ್ಕೆ ಬಂದಾಗ ಹೀಗಾಗಿದೆ ಅಂತ. ಪಕ್ಕದಲ್ಲಿ ಇರುವುದು ಒಂದು ಸ್ಟ್ಯಾಂಪ್, ಲಾವೋಸಿನಲ್ಲಿ ಪ್ರಿಂಟ್ ಆಯ್ತು. ಅಂದರೆ ಮಧ್ಯೆ ಮಧ್ಯೆಯಲ್ಲಿ ಬೇಜಾರಾಗುವುದಿಲ್ಲ ಅಂತ ಊಟದ ಮಧ್ಯೆಯಲ್ಲೆಲ್ಲ ಖಾರ ಕಡ್ಡಿ ಚಿಪ್ಸ್ ಎಲ್ಲ ಹಾಕ್ತಾರಲ್ಲ ಹಾಗೆ ಅದು. ನೆಕ್ಸ್ಟ್, ಈಗ ಅವನದ್ದು ಗಜಮುಕ್ತರ ಯಾಕೆ ಬಂತು ಅಂತ ಅರ್ಥ ಆಯಿತು. ಸ್ವರೂಪ ಚಿಂತನೆ ಅಂತ ನಾನು ಇಟ್ಕೊಂಡಿದ್ದೇನೆ ಟೆಸ್ಟ್. ರಕ್ತಾಂಬರೋ ರಕ್ತದನು ರಕ್ತ ಮಾಲ್ಯಾನುಲೇಪನಃ ಮಹೋದರಃ ಗಜಮುಖ, ಎರಡು ಅಂಶವನ್ನು ಮಾತಾಡಿಸಿದೆ. ದೊಳ್ಳೊಟ್ಟೆ ಆಗಲಿಕ್ಕೆ ಕಾರಣ ಶಿವನ ಶಾಪ, ಆನೆ ಮಂಡೆ ಬರಲಿಕ್ಕೆ ಅವನ ಸಾಧನೆಯಲ್ಲಿರತಕ್ಕಂಥ ಕೆಲವು ಕತೆಗಳು ಅಂತ. ಈಗ ಅವನು ಏಕದಂತ ಅಂತ ಉಂಟಲ್ಲ, ಅವನು ಹಲ್ಲು ಮುರಿದಿದ್ದಾನಲ್ಲ, ಒಂದು ಕೈಯಲ್ಲಿ ಹಲ್ಲಿಟ್ಕೊಂಡಿದ್ದಾನೆ ಅಂತ ಆಚಾರ್ಯರ ಮಾತಿನಲ್ಲಿ ಬಂದಿತ್ತಲ್ಲ, ಪಾಶದಂತ ಅಂಕುಶಾಭಯೇ ಅಂತ. ಹಾಗಾಗಿ ಹಲ್ಲು ಏನು ಮುರಿದದ್ದು ಕೇಳೋದಕ್ಕೆ ಒಂದು ಕತೆ. ಪರಶುರಾಮ ಅವನು ಎಲ್ಲೆಡೆ ಹೋದ ನಂತರ ಇಪ್ಪತ್ತೊಂದು ಸರ್ತಿ ಕ್ಷತ್ರಿಯರನ್ನು ಕಡಿಬೇಕು ಅಂತ ಅಮ್ಮ ಕೂಗಿದ್ದಕ್ಕೆ ಆಯಿತು ಅಂತ ಸಂಕಲ್ಪ ಮಾಡಿ ಹೊರಟ. ಹೊರಡುವಾಗ ಒಂದು ಎಂತ ಅಂದರೆ ಸಂಹಾರ ಮಾಡುವ ದೇವತೆ ಶಿವ. ಈಗ ರಾಜರನ್ನೆಲ್ಲ ನಾನು ಕಡಿದ್ರೆ ನಾಳೆ ಅವ ನನ್ನ ಕೆಲಸ ನೀನು ಮಾಡಿದ್ದು ಯಾಕೆ ಅಂತ ಕೇಳಿದರೆ, ಅದಕ್ಕೆ ಅವನ ಹತ್ರ ಒಂದು ಕೇಳಿ ಬರುವುದು ಅಂತ ಋಷಿಗಳೆಲ್ಲ ಹೇಳಿದರು. ಒಂದು ಅವನ ಹತ್ರ ಕೇಳಿ ಬಾ, ಎಸ್ ಹೇಳಿದರೆ ಕಡಿಯುವುದೇ ಮತ್ತೆ ಅಂತ. ಸರಿ ಅಂತ ಹೋದ. ಹೋಗುವಾಗ ಬಾಗಿಲಲ್ಲಿ ಒಂದು ನಿಂತದ್ದು ಗಣಪತಿ. ಒಳಗೋಗುವ ಅಂದರೆ ಆಗೋದಿಲ್ಲ ಅಂದ. ಕೇಳಿ ಬರ್ತೇನೆ ಅಂದರೆ ಆಗೋದಿಲ್ಲ ಅಂದವ. ಏಯ್ ಎಂಥದ್ದಾಗೋದಿಲ್ಲ ಹೇಳಿ ಅವನನ್ನು ಬೀಸಿ ಬೀಸಾಡ ಹೋಗಿದ್ದಾನೆಲ್ಲ, ಗಮಾಟೆ ಇಬ್ಬರು ಗಲಾಟೆ ಮಾಡಿಕೊಳ್ತಾರೆ ಭಾಳ ಚೆನ್ನಾಗಿ. ಆಗ ಪರಶುರಾಮನ ಕೈಯಲ್ಲಿರುವ ಪರಶು ಉಂಟಲ್ಲ, ಅದು ಶಿವನೇ ಕೊಟ್ಟದ್ದು. ವಾಪಸ್ ಅವನಿಗೆ ಕೊಡ್ತಾನೆ. ಇವತ್ತು ಪರಶುಪಾಣಿ ಶೂಲಪಾಣಿ ಅಂತ ನೀವು ಚಂದ್ರಮೌಳೀಶ್ವರದಲ್ಲಿ ಆಚೆ ಈಚೆ ನೋಡ್ಬೋದು ಅವರೆಲ್ಲ. ಹಾಗಾಗಿ ಆ ಪರಶು ಅವನದ್ದು, ಶಿವನದ್ದು, ಅವನು ಕೊಟ್ಟದ್ದು ಸಂಹಾರ ಮಾಡಲಿಕ್ಕೆ. ಮತ್ತೆ ಅದನ್ನು ವಾಪಸ್ ಕೊಡಲಿಕ್ಕೆ ಬಂದದ್ದು ಅವ. ಕಡ್ದಾದ ನಂತರ ಬಂದದ್ದು ಕತೆ ಎಲ್ಲ ಪರ ಕೇಳಿ ಬಂದಿದ್ದಾನೆ, ಪರ್ಮಿಷನ್ ತಗೊಂಡಿದ್ದಾನೆ. ಈಗ ಎಲ್ಲ ಆಯಿತು ಅಂತ ಹೇಳಬೇಕು. ಹೇಳಲಿಕ್ಕೆ ಬಂದಾಗ ಬಿಡಲಿಲ್ಲ ಗಣಪತಿ. ಬಿಡದದ್ದಿದ್ದಕ್ಕೆ ಕೊಡಲಿ ಎಲ್ಲಿ ಹೊಡೆದೇ ಬಿಟ್ಟ. ಹೊಡೆದದ್ದಕ್ಕೆ ಅವನು ಏನು ಮಾಡಿದ, ಹೇಗೂ ಹೊಡೆದಿದ್ದಾನೆ, ಅದು ಅವನು ನಮ್ಮ ಅಪ್ಪನೇ ಕೊಟ್ಟ ಆಯುಧ, ಅದಕ್ಕೆ ಮರ್ಯಾದೆ ಕೊಡದಿದ್ದರೆ ನಮ್ಮ ಅಪ್ಪನ ಮರ್ಯಾದೆ ಹೋಗ್ತದೆ ಹೇಳಿ ಒಂದು ಹಲ್ಲು ಮುರಿದು ಹೋಗಲಿ ಅಂತ ನಾವು ಹೇಳೋದಲ್ಲ ಇವತ್ತೆಲ್ಲ ಪೆಟ್ಟುಬುಡೆ ಆದರೆ ಒಂದು ಹಲ್ಲು ಮುರಿತೇನೆ ನೋಡೋದು, ಹಾಗೆ ಹಲ್ಲು ಮುರಿದು ಬಿಟ್ಟ. ಹಾಗೆ ಹಲ್ಲು ಮುರಿದದ್ದನ್ನು ಅವನ ಕೈಯಲ್ಲಿ ಇಟ್ಕೊಂಡ. ನಿಪತ್ಯ ಪರಶುರು ವೇಗೇನ ಚಿತ್ವಾ ದಂತಂ ಸಮೂಲಕಂ ಬುಡ ಸಮೇತ. ಇವತ್ತು ನಾವು ಗಣಪತಿ ಚಿತ್ರ ಮಾಡಿದರೆ ಅರ್ಧ ಇಡ್ತೇವೆ ಇಲ್ಲಿ, ತುಂಡದು ಗೊತ್ತಾಗಲಿಕ್ಕೆ. ವಾಸ್ತವವಾಗಿ ಇಲ್ಲೇ ಇಲ್ಲ, ಅವನು ಏಕದಂತವೇ, ಒಂದೂವರೆ ದಂತ ಅಲ್ಲ. ನಾವು ಯಾರ ಹತ್ರ ಹೇಳಬೇಕು ಈ ಚಿತ್ರಕಾರರಿಗೆಲ್ಲ? ಚಿತ್ರದವರು ಯಾರಿಗೆ ಕೊಟ್ಟರೆ ಈಚೆ ಮುಸುಂಡೆ ಇಲ್ವ ಕೇಳ್ತಾರೆ. ಮತ್ತೆ ನಿಜವಾಗಿ ಇಡೀ ಹಲ್ಲು ತೆಗೆದದ್ದು ಯಾರ ಹತ್ರ ಹೇಳುದು ನಾನು? ಈ ಸಮೂಲ ಯಾರಿಗ ಅರ್ಥ, ನಮ್ಮದು ಮೂಲ ಯಾರಿಗೂ ಬೇಡ, ಅಂದರೆ ಒರಿಜಿನಲ್ ಪ್ಲೇಸ್ ಯಾರು ತಿಳ್ಕೊಳ್ಳೋದಿಲ್ಲ. ಆದ್ದರಿಂದ ಒಂದೂವರೆಗೆ ಅಲ್ಲಿ ನಾವು ಅಲ್ಲವ, ಓನ್ಲಿ ಒನ್ ಟೀತ್. ಹಾಗಾಗಿ ಇಡೀ ತೆಗೆದಿದ್ದಾನೆ, ಇಡೀ ಹೋಗಿದೆ, ಬುಡಕ್ಕೆ ಹೊಡೆದಿದ್ದಾನೆ, ರೂಟ್ ಕ್ಯಾನಲ್ ವಾಸ್ತವವಾಗಿ ನೋಡಿದರೆ. ಸಮೂಲಕಂ ಜಗಾಮ ರಾಮಾಸ್ತಂಚ ಮಹಾದೇವ ಬಲೇನ ಚ. ಪರಶು ಹೋಗಲಿಲ್ಲ, ಪರಶುರಾಮನ ಕೈಗೆ ಬಂತು ವಾಪಸ್. ಹೊಡೆದ ಪೆಟ್ಟಿಗೆ ಹಲ್ಲು ಮುರಿಯಿತು. ಪರಶುನ ಪರಶುರಾಮಸ್ಯ ಯದೈಕದಂತ ಖಂಡನಂ ಭವಿಷ್ಯತಿ ನಿಶ್ಚಯೇನ ಚೈಕ ದಂತಾಭಿದ ಶಿಶು. ಇದು ಮೊದಲೇ ಪ್ರಿಡಿಕ್ಟ್ ಮಾಡಿದ್ದಾರೆ, ಇವನು ಒಂದು ಹಲ್ಲಿನವನಾಗ್ತಾನೆ, ಪರಶುರಾಮ ಮುಂದೆ ಹೊಡಿತಾನೆ. ನಾನು ಕತೆ ಮಾತ್ರ ನಿಮಗೆ ಮೊದಲೇ ಹೇಳಿದ್ದಷ್ಟೆ, ಇದು ಮೊದಲೇ ಹೇಳಿದ್ದಾರೆ ಇವನು ಒಂದು ಹಲ್ಲ ಆಗತ್ತೆ ಅಂತ. ಕೊನೆಗೆ ಆ ಗಣಪ ಒಪ್ಪಿದ್ದಕ್ಕೆ ಒಂದು ಗೆರೆ ಒಂದು ಪಿತುರವ್ಯರ್ಥ ಮುಖಂಚ ದೃಷ್ಟ್ವಾ ಗಣಪತಿ ಸ್ವಯಂ. ಅಪ್ಪನ ಸೊತ್ತು ಹಾಳಾಗಬಾರ್ದು ಅಂತ ಹೇಳಿ ಜಗ್ರಾಹ ವಾಮದಂತೇನ ನಾಸ್ತ್ರಂ ವ್ಯರ್ಥಂ ಚಕಾರ, ಹೊಡಿದಾಗ ಆಯಿತು ಅಂತೇಳಿ ಎಡದ ಹಲ್ಲನ್ನು ಕೊಟ್ಟಂತೆ. ಯಾವುದು ಮುರಿದೋದದ್ದು ಅಂತಲೂ ಉಂಟು, ಮತ್ತೆ ನಾವು ಯಾವುದೋ ಹಲ್ಲನ್ನು ಮುರಿದು ಯಾವುದೋ ಚಿತ್ರ ಮಾಡಲಿಕ್ಕಿಲ್ಲ. ಆದ್ದರಿಂದ ಅವನೇ ಬಲದ್ದು ಬೇಡ, ನನ್ನ ಎಡಬದಿಗೆ ಹೊಡಿ ಅಂತ ಹೇಳಿಕೊಂಡು ಎಡ ಹಲ್ಲನ್ನು ಅವನೇ ಕಳ್ಕೊಂಡಿದ್ದಾನೆ. ಅಂತೂ ಎಡ ಹಲ್ಲು ಹೋದದ್ದಕ್ಕೆ ಪಕ್ಕದಲ್ಲಿ ಪರಶುರಾಮನನ್ನು ನಾನು ನಿಲ್ಲಿಸಿ ಅವನ ಕೊಡಲಿಯ ಕಡೆ ಏನು ಅಂತ ಗೊತ್ತಾಗಲಿಕ್ಕೆ ಹಾಕಿದ್ದೇನೆ ಮುಂದೆ. ಈಗ ಲಂಬೋದರ ಆಯ್ತಲ್ಲ, ಅದಕ್ಕೆ ಲಂಬೋದರಕ್ಕೆ ಕಾರಣ ಒಂದು ಶಾಪ ಇತ್ತು ಶಿವನದ್ದು, ಇನ್ನೊಂದು ಒಂದು ಗಮ್ಮತ್ತಿದೆ. ಅವು ಏನು ಗೊತ್ತುಂಟ, ಇತ್ತ ಷಣ್ಮುಖನು ಹುಟ್ಟಿದ್ದಾನೆ ಶಿವನಿಗೆ, ಪಾರ್ವತಿಗೆ, ಗಣಪತಿಯು ಹುಟ್ಟಿದ್ದಾನೆ. ಈ ಗಣ ಗಣಪನಿಗೇನು ತೊಂದರೆ ಇಲ್ಲ, ಸೊಪ್ಪು ಸೊದೆ ಎಲ್ಲ ಬೇಕಾದಷ್ಟುಂಟು ತಿನ್ನಲಿಕ್ಕೆ, ಆನೆ ಮಂಡೆ ಅಲ್ವಾ, ಇವನಿಗೆ ಆರು ಮಂಡೆ ಇಲ್ವಾ. ಹಾಗಾಗಿ ಅವ ಹಾಲು ಕುಡಿಲಿಕ್ಕೆ ಹೋದರೆ ಪಪೌ ಸ್ತನಂ ಮಾತು ರಥಾಪಿ ತೃಪ್ತಃ ಯೋ ಭ್ರಾತೃಮಾತ್ಸರ್ಯ ಕಷಾಯ ಬುದ್ಧಿ. ಗಣಪತಿ ಹಾಲು ಕುಡ್ದಾಗಿದೆ ಪಾರ್ವತಿದ್ದು, ಆದರೂ ಸಮ ಷಣ್ಮುಖ ಎಲ್ಲಿ ಆದರೂ ಕುಡಿತಾನ ಅಂತ ಹೇಳಿಕೊಂಡು ಇವ ಬಿಡುವುದೇ ಇಲ್ಲಂತೆ ಹಾಲು ಕುಡಿಲಿಕ್ಕೆ ಅವನಿಗೆ. ಆದ್ರಿಂದ ಏನಾಯಿತು, ಕುಡ್ದದ ಹೆಚ್ಚಾಗಿ ಲಂಬೋದರ ಸ್ತಂಭವ ವಿಘ್ನರಾಜ ಲಂಬೋದರನಾಮ ಚಕಾರ ಶಂಭುಹು, ಅಪಯನೇ ಹೆಸರು ಕೊಟ್ಟ, ನಿನ್ನ ದೊಡ್ಡ ಹೊಟ್ಟೆವ ಅಂತ, ಸಮ ಕುಡಿತೀಯಲ್ಲ ಕಳ್ಳ ಅಂತ ಹೇಳಿ. ಈಗ ಇದು ಬ್ರಹ್ಮಪುರಾಣದ ಮಾತು. ಇವೆಲ್ಲ ನಾವು ದೇವತೆಗಳ ಕತೆ ಕೇಳಿದ ತಕ್ಷಣ ಯಶೇ ಅಂತೆಲ್ಲ ಹೇಳುವುದಲ್ಲ, ಇದೊಂದು ವಿಶೇಷವಾಗಿರತಕ್ಕ ಕೊಡುಗೆ ಇರ್ತದೆ. ಅಂದರೆ ಒಂದು ಮಗುವಿನ ಒಂದು ತಾಯಿಯ ಕ್ಷೇಮದಲ್ಲಿ ಗಣಪತಿ ಉಪಾಸನೆ ಎಷ್ಟು ಮುಖ್ಯವಾ ಮುಖ್ಯವಾದದ್ದನ್ನು ತೋರಿಸಿಕೊಡ್ಲಿಕ್ಕೆ. ಅದರಿಂದ ಮಗುವಿನ ಹೊಟ್ಟೆಯಲ್ಲಿ ಕೆಲವು ಡುಮ್ ಇರ್ತದೆ, ಅಂದರೆ ಹಾಲು ಕುಡಿದಾಗ. ಅದು ಯಾಕೆಂದರೆ ಗಣಪತಿಯ ಚಿಂತನೆಯಲ್ಲಿ ಸರಿಯಾಗ್ತದೆ, ಮತ್ತೆ ಎದುರುದೆಲ್ಲ ಬೇಡ. ಪಾಶಾಂಕುಶೇಷ್ಟ ದಶನಾನ್ ದದಾನಂ ಕರಪಂಕಜೈಹಿ ರಕ್ತವರ್ಣಂ ಮಹಾಕಾಯಂ ಸರ್ವಾಭರಣ ಭೂಷಿತಂ. ಹಲ್ಲು ಹಿಡ್ಕೊಂಡದ್ದಾಗ ಚಿತ್ರದಲ್ಲಿ ಕಾಣಲಿಲ್ಲ, ಹಲ್ಲಿನ ಬದಲಿಗೆ ಮೋದಕ ಇತ್ತು, ಉಂಡೆ ಸಿಕ್ಕಿದ್ದಾರೆ. ಅದು ಉಂಟಲ್ಲ, ಹಲ್ಲು ಇಟ್ಕೊಂಡಿದ್ದಾನೆ ಇಲ್ವೋ ಕೈಯಲ್ಲಿ, ತುಂಡಾದ್ದು ಬಿದ್ದಿದೆಯೋ ಕೈಯಲ್ಲಿ ಉಂಟಾ ಅಂತ, ಅದು ನೆನಪಿಗೆ ಅವರವರದ್ದು. ಯಾರ್ಯಾರ ಉಗುರು ಹಲ್ಲೆಲ್ಲ ಒಟ್ಟು ಮಾಡೋದಕ್ಕಿಂತ ನಮ್ಮ ಹಲ್ಲನ್ನೇ ನಮ್ಮ ಉಗುರನ್ನೇ ನಾವು ಒಟ್ಟು ಮಾಡಿದರೆ ಹೇಗಿರ್ತದೆ. ಹಾಗಾಗಿ ಯಾರ್ಯಾರೋ ಕರಾರ್ಚಿತ ಪೂಜೆಯ ಪ್ರತಿಮೆಗಿಂತ ನಮ್ಮ ಕರಾರ್ಚಿತ ಪ್ರತಿಮೆಯೇ ನಮಗೆ ದೊಡ್ಡ ಸಂಗತಿ ಅಲ್ವ ಎನ್ನುವ ನೆಲೆಯಂತೆ ಶಿವಪುರಾಣದಲ್ಲಿ ಹೇಳ್ತಾರೆ, ಪಾಶ ಅಂಕುಶ ಇಷ್ಟದಶನಾನ್, ಯಾರ್ಯಾರದಲ್ಲಲ್ಲ ಅವನದ್ದೇ. ಆನಂತರ ಇಷ್ಟ ಅಂದರೆ ವರ ಕೊಡ್ತೇನೆ, ಏನು ಬೇಕಾದರೂ ಕೊಡ್ತೇನೆ. ಹೀಗೆ ಪಾಶ ಅಂಕುಶ ವರ ಮತ್ತು ಹಲ್ಲುಗಳನ್ನು ಹೊತ್ತುಕೊಂಡವ ರಕ್ತವರ್ಣಂ, ಆಚಾರ್ಯರು ಹೇಳುವಂತಹ ರಕ್ತಾಂಬರೋ ರಕ್ತದನು ಕೆಂಪು ಬಣ್ಣದವ ಅನ್ಲಿಕ್ಕೆ ಮಹಾಕಾಯ ದೊಡ್ಡದಾದ ದೇಹದವ ಅಂತ ಶಿವಪುರಾಣ. ರಕ್ತವಸ್ತ್ರದ ರಂವಾತ ಶ್ಯಾಮಾಭಂ ಕನಕಪ್ರಭಂ ಪೀತಕಂಚುಕ ಸಂಚನ್ನಂ ಕಿರೀಟ ಮಕುಟೋಜ್ವಲಂ ಅಂತ ಉತ್ತರ ಕಾಮಿಕಾಗಮ. ಆ ತಂತ್ರಗ್ರಂಥಗಳಿವು. ಕೆಂಪು ಬಟ್ಟೆಯವ ಉಳ್ಳವ ರಕ್ತಾಂಬರೋ ರಕ್ತದನೋ ರಕ್ತ ಮಾಲ್ಯಾನುಲೇಪನಃ ಮಹೋದರೋ ಗಜಮುಖ ಪಾಶದಂತಾಂಕುಶ ಹೇಳಿಕೊಳ್ಳುವಲ್ಲಿ ರಕ್ತಾಂಬರಹ ಅಂತ ಆಚಾರ್ಯ ಹೇಳ್ತಾರೆ. ಅವನು ಕೆಂಪು, ಬಟ್ಟೆ ಕೆಂಪು, ಹಾರ ಕೆಂಪು, ಆದ್ದರಿಂದ ರಕ್ತವಸ್ತ್ರಧರಂ ಇಲ್ಲಿ ಮತ್ತೆ ಪುನಃ. ಆಗ ರಕ್ತವರ್ಣಂ ಇತ್ತು, ಈಗ ರಕ್ತವಸ್ತ್ರಧರಂ. ಇದು ಯಾರು ಕೊಟ್ಟದ್ದು ಕೆಂಪು ಬಟ್ಟೆ ಅವನಿಗೆ ಅಂದರೆ ವನ್ನಿ ಶುದ್ಧಂಚ ವಸನಂ ದದೋ ತಸ್ಮೈ ಹುತಾಶನಃ. ಬ್ರಹ್ಮವೈರ್ತ ಹೇಳ್ತದೆ, ಅವನಿಗೆ ಅಂತಹ ಕೆಂಪು ಬಟ್ಟೆಯನ್ನು ಕೊಟ್ಟವ ಅಗ್ನಿ ಅಂತ. ಸರಿ, ನೆಕ್ಸ್ಟ್.
ತೌ ದೃಷ್ಟ್ವಾ ತು ಸುರಾಃ ಸರ್ವೇ ಶ್ರದ್ಧೆಯ ಪರಯಾನ್ವಿತಾ ಸುಧಯೋತ್ಪಾದಿತಂ ದಿವ್ಯಂ ತಸ್ಮೈ ಪ್ರಾದಾತ್ತು ಮೋದಕಂ. ಅಸ್ಯೈವ ಅಗ್ರಾಣ ಮಾತ್ರೇಣ ಅಸ್ಮೈವ ಅಸ್ಯೈವ ಅಸ್ಯೈವ ಆಗಬೇಕದು ಪ್ರಿಂಟ್ ಮಿಸ್ಟೇಕ್ ಇದೆ. ಅಸ್ಯೈವ ನಾನು ಸರಿ ಓದಿದ್ದೇನೆ ಮಾತ್ರ. ಅಸ್ಯೈವ ಅಗ್ರಾಣ ಮಾತ್ರೇಣ ನನಗೆ ಶ್ಲೋಕ ಬರಲಿಕ್ಕೆ ಹೋಗಿ ಅಮರತ್ವ ಲಭೆ ಧ್ರುವಂ ಸರ್ವಶಾಸ್ತ್ರಾರ್ಥ ತತ್ವಜ್ಞ ಸರ್ವಶಾಸ್ತ್ರಾರ್ಥ ಕೋವಿದ ಕಿಂ ಪುನಃ ಸರ್ವತಂತ್ರೇಷು ಲೇಖಕಶ್ಚಿತ್ರಕರ ಸುಧೀ. ಒಂದು ಕತೆ ನಡೆಯಿತು, ಇಬ್ಬರ ಒಳಗೆ ಒಂದು ಸ್ಪರ್ಧೆ, ಷಣ್ಮುಖ ಮತ್ತು ಗಣಪತಿಯಲ್ಲಿ. ಯಾರು ಎಲ್ಲ ಎಲ್ಲಿ ಯಾರು ಇಡೀ ಲೋಕಕ್ಕೆ ಪ್ರದಕ್ಷಿಣೆ ಬಂದು ಬರ್ತಾರೆ ಅವರಿಗೆ ಈ ಉಂಡೆ ಕೊಡುವುದು, ಮೋದಕ ಕೊಡುವುದು ಅಂತ. ಮೋದಕ ಅಂದರೆ ಒಂದು ರೀತಿಯಿಂದ ಬೇಕ್ ಅಂತ ಹೇಳುವ ಅದಕ್ಕೆ ಕೇಕ್, ಬೇಕಿಂಗ್ ಕೇಕ್ ಹೇಳುವುದು ಇವತ್ತು ಹೇಳಿದ ಹಾಗೆ ಬೇಯಿಸಿದ ಒಂದು ಕೇಕ್, ಅದನ್ನು ಕೊಡ್ತೇನೆ ಅಂತ. ಅದು ಎಂಥದ್ದು ಮೋದಕ ಅಂತ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ನಾನು ಇವತ್ತು ತಂದಿದ್ದೇನೆ, ನಿಮಗೆ ಮೋದಕ ತಂದಿದ್ದೇನೆ, ಹೇಗೆ ಉಂಟು ಅಂತ. ಅದು ಏನು ಕೇಳಿದರೆ ಸುಧಯಾ ಉತ್ಪಾದಿತಂ, ಅಮೃತದಿಂದಲೇ ತಯಾರು ಮಾಡಿತ್ತು ಮೋದಕ. ಸುರರು ಕೊಡೋದು, ದೇವತೆಗಳು ಕೊಡೋದು, ಯಾರಿಗೆ ಗಿಫ್ಟು ಅಂತ. ಕೊನೆಗೆ ಗಣಪತಿ ಏನು ಮಾಡಿದ, ಇವ ಷಣ್ಮುಖ ನವಿಲಿಟ್ಕೊಂಡು ಸುತ್ತು ಹೊಡೆದ, ಪ್ರದಕ್ಷಿಣೆ ಬರ್ತೇನೆ ಭೂಮಿಗೆ ಊರಿಗೆ ಅಂತ. ಇವ ಏನು ಮಾಡಿದ, ಅಲ್ಲೆಲ್ಲ ಓಡಲಿಕ್ಕೆ ನನ್ನ ಹೆಗ್ಗಣ ಕೇಳುವುದಿಲ್ಲ ಹೇಳಿದ, ಅವನ ದ್ವಾನ ಹೆಗ್ಗಣ. ಅದಕ್ಕೆ ತಂದೆ ತಾಯಿಗಳೇ ಇಡೀ ಜಗತ್ತು ಅಂತ ಅರ್ಥ. ಅಲ್ಲಿಗೆ ಒಂದು ಸುತ್ತು ಬಂದು ನನಗೆ ಕೊಟ್ಟು ಬಿಡಿ ಮೋದಕ ಅಂದ. ಹಾಗೆ ಅಥೋ ದದಾಮಿ ಹೇರಂಬೆ ಮೋದಕಂ ದೇವ ನಿರ್ಮಿತಂ, ಪದ್ಮಪುರಾಣ ಹೇಳ್ತದೆ. ಹೀಗೋ ಆ ಮಾಡು ಅಂತೇಳಿ ಮೋದಕವನ್ನು ಅವನ ಕೈ ಕೊಟ್ಟಿದ್ದಾರೆ ಅಂತ. ಅದರಿಂದ ಹಾಗೆಲ್ಲ ಗಿಫ್ಟ್ ಎಲ್ಲ ಕೊಡೋದು ಇಷ್ಟೇ, ಚಕ್ಕುಲಿ ಕೊಡ್ತೇನೆ, ಉಂಡೆ ಕೊಡ್ತೇನೆ ಅಂತ. ಇವತ್ತಿನಾಗ ಏನೇನು ಬ್ಯಾಟ್ ಬಾಲ್ ಎಲ್ಲ ಕೊಡ್ತೇನೆ ಎಲ್ಲ ಹೇಳ್ತಿರ್ಲಿಲ್ಲ. ಭಾಳ ಚಂದವಾದ ದೇವರ ಪ್ರಸಾದಗಳನ್ನು ಕೊಡುವ ಕ್ರಮ. ಆದ್ದರಿಂದ ಇವತ್ತು ಸಹ ಲಡ್ಡು ಕೈಚ ತದೋ ದೇವೈಹಿ ವಿಘ್ನನಾಥ ಸಮರ್ಚಿತ ಅಂತ ಸ್ಕಂದ ಪುರಾಣ ಹೇಳ್ತದೆ. ಗಣಪತಿಯನ್ನು ಉಂಡೆಯಿಂದ ಹೆಚ್ಚು ಪೂಜೆ ಮಾಡಿ ಇಂದ ಅವನಿಗೆ ಅದು ಭಾರಿ ಇಷ್ಟ. ಅಂದರೆ ಆನೆಯ ಮೋರೆಗೆ ಹಿಡಿಲಿಕ್ಕೂ ಖುಷಿ ಆಗ್ತದೆ, ಸೊಂಡಿಲಲ್ಲಿ ಬಾಯೊಳಗೆ ಹಾಕೊಳ್ಳಿಕ್ಕೂ ಖುಷಿ ಆಗ್ತದೆ. ನಿಮ್ಮದು ಸೇಮಗೆ ಎಲ್ಲ ಇದ್ರೆ ಹೇಗೆ ತಿನ್ನೋದು ಅದು? ಮುಂದೋಗಲಿ, ನೆಕ್ಸ್ಟ್. ಜಸ್ಟ್ ಬ್ಯಾಕ್ ಸಿಂಗಲ್ ಅಂದರೆ ನಾನು ಮೋದಕ ಹಿಡಿದ ಗಣಪತಿಯನ್ನು ಪರಿಚಯ ಮಾಡಿಸಲಿಲ್ಲ. ಅಲ್ಲಿ ಗಣಪತಿ ನೋಡಿ ಕೈಯಲ್ಲಿ ಸೊಂಡಿಲಲ್ಲಿ ಮೋದಕದ ಮೇಲೆ ಸೊಂಡಿಲು ಹಾಕಿದ್ದಾನೆ ನೋಡಿ, ಗಮನಿಸಿ ಅಷ್ಟೇ. ನೆಕ್ಸ್ಟ್ ಪೋಯ್. ವಕ್ರತುಂಡ ಮಹಾಕಾಯ ಬಾಲಸೂರ್ಯ ಸಮಪ್ರಭ ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇಲ್ಲಿ ಆಚಾರ್ಯರು ರಕ್ತಾಂಬರೋ ರಕ್ತದನ್ನು ಹೇಳ್ತಾ ಕೆಂಪು ಮೈಯನ್ನು ಹೇಳುವಾಗ ಕೆಂಪು ಮೈ ಎಲ್ಲಿ ಬಂತು ಕೇಳಿದರೆ ವಕ್ರತುಂಡ ಮಹಾಕಾಯಲ್ಲಿ ಹೆಚ್ಚಿನವರೆಲ್ಲ ಕೋಟಿ ಸೂರ್ಯ ಸಮಪ್ರಭ ಅಂತಾರೆ. ಅದು ಸುದರ್ಶನ ಮಹಾಜ್ವಾಲ ಕೋಟಿ ಸೂರ್ಯ ಸಮಪ್ರಭ ಅಲ್ಲಿದ್ದು ಕಟ್ ಆ್ಯಂಡ್ ಪೇಸ್ಟ್ ಆದದ್ದು ಅದು ಅದು ತಪ್ಪು. ಇದು ಬಾಲಸೂರ್ಯ ಸಮಪ್ರಭ ಅಂತ, ಉದಯಿಸುವ ಸೂರ್ಯನಂತೆ ಕೆಂಪು ಕೆಂಪು ಕೆಂಪಿದ್ದಾನೆ ಅಂತ. ಹಾಗಾಗಿ ಅವನನ್ನು ನಾನು ಕೆಂಪು ಕೆಂಪಿರುವ ಪಾಶಾಂಕುಶ ಹಿಡಿದ ಗಣಪತಿಯನ್ನು ಚಿತ್ರದಲ್ಲಿ ತೋರಿಸಿದ್ದೇನೆ. ಇದನ್ನು ಬೇರೆಯವರು ಸಹ, ಅಂದರೆ ನೀವೀಗ ಗಣೇಶ ಪಂಚಕ ಸ್ತೋತ್ರ ಇತ್ಯಾದಿಗಳನ್ನು ನೋಡಿದರು, ಅದರ ತುಂಡಾಕಿದ್ದೇನೆ. ನತೇತರಾತಿ ಭೀಕರಂ ನವೋದಿತಾರ್ಕ ಭಾಸ್ವರಂ ಅಂತ. ಉದಿತಾರ್ಕ ಭಾಸ್ವರಂ ಎನ್ನುವುದನ್ನು ಇತರರು ಒಪ್ಪಿಕೊಂಡಿದ್ದಾರೆ, ಮಾತಾಡಿಸಿದ್ದಾರೆ, ಉದಯಿಸುವ ಸೂರ್ಯನಂತೆ ಕೆಂಪುಳ್ಳವ ಅಂತ. ಇನ್ನು ಅನೇಕ ಶ್ಲೋಕಗಳನ್ನು ನಾನು ತಂದಿದ್ದೇನೆ, ಹತ್ತಿಪ್ಪತ್ತೈದು ಕಡೆಯ ಮಾತುಗಳನ್ನು ಹೇಳ್ತೇನೆ, ಅಲ್ಲೆಲ್ಲ ಇದನ್ನು ಗಮನಿಸಲಿಕ್ಕೆ ಆಗ್ತದೆ. ಉದಯಿಸುವ ಸೂರ್ಯನಂತೆ ಕೆಂಪು ಎನ್ನುವ ಮಾತುಗಳು ಇಲ್ಲಿ ಮಾತ್ರ ಅಲ್ಲ, ಈ ಶ್ಲೋಕ ಕರೆಕ್ಷನ್ ಮಾಡಿಕೊಳ್ಳಿ ಇದೆ ಅಂತ ಎಲ್ಲ ಪುಸ್ತಕದಲ್ಲಿ ಹಾಗೆ ಉಂಟು, ಕೋಟಿ ಸೂರ್ಯ ಉಂಟು, ಸೂರ್ಯಕೋಟಿ ಎಲ್ಲ ಉಂಟು ಅಂತಲ್ಲ, ಅದು ತಪ್ಪು ತಪ್ಪು ತಪ್ಪೇ. ನೀವು ನೂರು ಪುಸ್ತಕಗಳನ್ನು ತಂದಿಟ್ಟರು ಈ ಶ್ಲೋಕ ತಪ್ಪಿರುವುದು ತಪ್ಪೇ. ಅದಕ್ಕೋಸ್ಕರ ಸರಿಯಾದ ಉತ್ತರ ಹೀಗೆ ಅಂತ ಹೇಳ್ತಾ ಇನ್ನು ಹತ್ತು ಇಪ್ಪತ್ತು ಶ್ಲೋಕಗಳಲ್ಲಿಯೂ ಈ ರೀತಿಯಾದ ಚಿಂತನೆಯನ್ನು ತರುವಾಗೆ ನೋಡಲಿಕ್ಕೆ ಬರ್ತದೆ ಮುಂದೆ.